ನೋಡಿ, ಇಲ್ಲಿ ನಾವು PF ಅಮೌಂಟ್ನ ಟ್ರಾನ್ಸ್ಫರ್ ಮಾಡೋದು, ಒಂದು ಅಕೌಂಟಿಂದ ಮತ್ತೊಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಫಸ್ಟ್ ಆಫ್ ಆಲ್ ಕ್ರೋಮಲ್ಲಿ ಹೋಗಿ. ಕ್ರೋಮಲ್ಲಿ ಹೋದ ತಕ್ಷಣ ನಿಮಗೊಂದು ಫಸ್ಟ್ ಸರ್ಚ್ ಮಾಡಿ, EPFO ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಬರುತ್ತೆ, ಎಂಪ್ಲಾಯಿ ಪ್ರಾವಿಡೆಂಟ್ ಫಂಡ್ ಅಂತ ಬರುತ್ತೆ. ಅದನ್ನು ಓಪನ್ ಮಾಡಿದ ತಕ್ಷಣ ಕೆಲವೊಂದು ಆಪ್ಷನ್ಗಳು ಬರುತ್ತೆ ಆನ್ಲೈನಲ್ಲಿ. ಅದೆಲ್ಲ ಇದರ ರೈಟ್ ಸೈಡಲ್ಲಿ ಆನ್ಲೈನ್ ಕ್ಲೈಮ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗಿದೊಂದು UNA ಮತ್ತು ಪಾಸ್ವರ್ಡ್ ಕೇಳುತ್ತೆ. ಫಸ್ಟು UNA ನಂಬರನ್ನು ಆ್ಯಡ್ ಮಾಡಿ. UNA ನಂಬರ್ನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ ಇಲ್ಲಿ. UNA number add ಮಾಡಿದೆ. ನೆಕ್ಸ್ಟ್ ಬಂದುಬಿಟ್ಟು ಪಾಸ್ವರ್ಡನ್ನು ಕೇಳುತ್ತೆ. ಆ ಪಾಸ್ವರ್ಡನ್ನು ಆ್ಯಡ್ ಮಾಡಿ. ಪಾಸ್ವರ್ಡನ್ನ ಆ್ಯಡ್ ಮಾಡಿದ ತಕ್ಷಣ ಕೆಳಗಡೆ ಒಂದು ಕ್ಯಾಪ್ಚಾ ಎಂಟ್ರಿ ಕೇಳುತ್ತೆ. ಕ್ಯಾಪ್ಚಾ ಎಂಟ್ರನ್ನ ಆ್ಯಡ್ ಮಾಡಿ. ಕ್ಯಾಪ್ಚಾ ಎಂಟ್ರಿ ಮಾಡಿದ ತಕ್ಷಣ ಸೈನ್ ಇನ್ ಮಾಡಿ. ಸೈನ್ ಇನ್ ಮಾಡಿ. ಇದನ್ನು ಸೈನ್ ಇನ್ ಮಾಡಿದ ತಕ್ಷಣ ಅಲ್ಲಿ ರೈಟ್ ಸೈಡಲ್ಲಿ ಇದು ಬಂದಿದೆ, ಅದನ್ನು ಡಿಲೀಟ್ ಮಾಡ್ಕೊಳ್ಳಿ. ಡಿಲೀಟ್ ಮಾಡಿದ ತಕ್ಷಣ ಒಂದು OTP ಬರುತ್ತೆ ನಿಮಗೆ. PF add ಆಗಿರೋ ನಂಬರ್ ಒಂದು OTP ಬರುತ್ತೆ. ಆ OTPನ ಆ್ಯಡ್ ಮಾಡಿ. OTP add ಮಾಡ್ತಿದ್ದೀನಿ ನೋಡಿ. ಓಕೆ, OTP add ಮಾಡಿದೆ. ನೆಕ್ಸ್ಟು ಅಲ್ಲೊಂದು ಕ್ಯಾಪ್ಚಾ ಕೇಳುತ್ತೆ ಕೆಳಗಡೆ, ಕ್ಯಾಪ್ಚಾ ಎಂಟ್ರಿ ಮಾಡಿ. ಕ್ಯಾಪ್ಚಾ ಎಂಟ್ರಿ ಮಾಡಿದ ತಕ್ಷಣ ಕೆಳಗಡೆ ಸಬ್ಮಿಟ್ ಅಂತ ಇರುತ್ತೆ, ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ತಕ್ಷಣ ನಿಮ್ಮದು PF profile open ಆಗುತ್ತೆ. ಅದನ್ನು ಡಿಲೀಟ್ ಮಾಡ್ಕೊಳ್ಳಿ. PF profile open ಮಾಡುತ್ತೆ. ಅದರಲ್ಲಿ ಕೆಲವೊಂದು ಆಪ್ಷನ್ ಇರುತ್ತೆ, ಅಕೌಂಟು, ಮ್ಯಾನೇಜ್, ಆನ್ಲೈನ್ ಸರ್ವಿಸ್ ಅಂತ. ಆನ್ಲೈನ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಆನ್ಲೈನ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ one member of EPF account transfer ಅಂತ ಇರುತ್ತೆ, ಸೆಕೆಂಡ್ ಆಪ್ಷನ್. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೀವು ಪ್ರೆಸೆಂಟ್ ಯಾವ ಅಕೌಂಟಲ್ಲಿ, ಯಾವ ಕಂಪ್ನೀಲಿ ವರ್ಕ್ ಮಾಡ್ತೀರ ಅನ್ನೋದು ಆಪ್ಷನ್ನು ಅಲ್ಲ ಡೀಟೇಲ್ಸ್ ಬರುತ್ತೆ. ಅದನ್ನು ಸ್ಕ್ರೋಲ್ ಮಾಡ್ಕೊಳ್ಳಿ. ನೋಡಿ, ಅದನ್ನು ಸ್ಕ್ರೋಲ್ ಮಾಡ್ಕೊಳ್ಳಿ. ಸ್ಕ್ರೋಲ್ ಮಾಡಿದ ತಕ್ಷಣ ಕೆಳಗಡೆ ಗೆಟ್ ಡೀಟೇಲ್ಸ್ ಅಂತ ಇರುತ್ತೆ. ಅಲ್ಲಿ UNA number ಅಂತ ಆಪ್ಷನ್ ಇರುತ್ತೆ. ಅಲ್ಲಿ UNA number ಅನ್ನೋದು ಹಾಕಿ. ನಿಮ್ಮದು UNA number ಹಾಕ್ತಾಯಿದ್ದೀನಿ ನೋಡಿ.
ನಂಬರ್ ಹಾಕಿದ ತಕ್ಷಣ ಗೆಟ್ ಡೀಟೇಲ್ಸ್ ಅನ್ನೋದನ್ನು ಸಹ ಆ್ಯಡ್ ಮಾಡಿ. ಬಂದ ತಕ್ಷಣ ಕೆಲವೊಂದು ಆಪ್ಷನ್ನಲ್ಲಿ ಬರುತ್ತೆ ನೋಡಿ, ಯಾವ್ಯಾವ ಕಂಪ್ನೀಲಿ ವರ್ಕ್ ಮಾಡ್ತೀರ ಅನ್ನೋದು ಅಂತಕ್ಕಂಥದ್ದು ಆಪ್ಷನ್ ಬರುತ್ತೆ. ಅಲ್ಲಿ ಸೆಲೆಕ್ಟ್ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ನಾವು ಎರಡು ಕಂಪ್ನಿಲಿ ವರ್ಕ್ ಮಾಡ್ತಾಯಿದ್ವಿ ಅದನ್ನು ತೋರಿಸ್ತಿದೆ. ನಾವು ಆಲ್ರೆಡಿ ಅದನ್ನು ಟ್ರಾನ್ಸ್ಫರ್ ಮಾಡಿದ್ದೀವಿ, ಅದಕ್ಕಂತ ಆಲ್ರೆಡಿ ಟ್ರಾನ್ಸ್ಫರ್ಡ್ ಅಂತ ಹೇಳಿ ಆಪ್ಷನ್ ತೋರಿಸ್ತಾ ಇದೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಲೆಫ್ಟ್ ಸೈಡಿಗೆ ನಿಮ್ಗೊಂದು ಬಾಕ್ಸ್ ಟೈಪ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆಧಾರ್ ಲಿಂಕ್ ಆಗಿರೋ ನಂಬರ್ಗೆ ಒಂದು OTP ಹೋಗುತ್ತೆ. ಆ OTP ಅಂತಕ್ಕಂಥದ್ದು ಹಾಕಿ. OTP ಹಾಕಿದ ತಕ್ಷಣ ಒಟ್ಟು ಸಬ್ಮಿಟ್ ಮಾಡಿ, ಅಮೌಂಟ್ ಟ್ರಾನ್ಸ್ಫರ್ ಕಂಪ್ಲೀಟ್.